ನಾನು ಸ್ವಲ್ಪ ಕನ್ನಡ ಸೀರಿಯಲ್ಸು ಅಷ್ಟೊಂದು ನೋಡೋದು ಕಮ್ಮಿ, ಮೂವೀಸ್ ನೋಡ್ತೀನಿ, ಸೀರಿಯಲ್ಸ್ ಅಂತ ಫಾಲೋ ಮಾಡಲ್ಲ. ನಮ್ಮ ಮನೇಲಿ ಮಾಡ್ತಾರೆ, ಬಟ್ ಇವ್ರು ಯಾರು ಏನು ಅಂತ ಗೊತ್ತಿಲ್ಲ. ಸೊ ಅವ್ರ ಮನೆಗೆ ಹೋಗಿಂತ ಮುಂಚೆ ಅವ್ರ ಅಮ್ಮ ಫೋನ್ ಮಾಡಿ ನನ್ನ Interview ತಗೊಂಡ್ರು. ಏನಪ್ಪ, ಏನ್ ಮಾಡ್ತಿದ್ಯಾ, ಏನಿದ್ಯಾ, ಏನ್ ಕತೆ, ಹೆಂಗ್ ನೋಡ್ಕೋತೀಯ ನಮ್ಮ ಮಗಳನ್ನ ಅಂತ. ಕಾಮನ್ ಪರ್ಸನ್ಗೆಲ್ಲ it's like luck by chance ಅಂತ. Like yeah, like yeah, common people ಯಾರು.
ನಿಮ್ಮನ್ನೇ ಕಾಮನ್ ಪೀಪಲ್ ಅನ್ಕೋತೀರಾ?
ಹೌದು, ಎಷ್ಟು ಹುಡುಗರು ಆಕ್ಟರ್ಸ್ ಮೆಸೇಜ್ ಮಾಡ್ತಾರಲ್ಲ. ಸೊ I thought yellow spam ಹೋಗುತ್ತೆ, ಎಲ್ಲೋ ಹೋಗುತ್ತೆ ಅಂತ. I think ಅವ್ರಿಗೆ ಗೊತ್ತಿತ್ತು ಲೈಫಲ್ಲಿ ಏನ್ ಬೇಕು ಅಂತ. ಅವ್ರ ಬರ್ತ್ಡೇ ದಿನ ಜೂನ್ 24 ದೇವಸ್ಥಾನದಲ್ಲಿ ಮೀಟ್ ಮಾಡಿದ್ ನಾವಿಬ್ರು ಫಸ್ಟು.
ಒಂದು ಪಾರ್ಟ್ನರಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, I guess ನಮ್ಗೆ ಯೂನಿವರ್ಸ್ ಅದಕ್ಕಿಂತ ಜಾಸ್ತಿನೇ ಕೊಟ್ಟಿದೆ ಅಂತ ಅನ್ಸುತ್ತೆ.
ಹ್ಮ್.
ಸೊ ಹಾಗಾಗಿ ಏನು ಅಂತಂದರೆ, ನನ್ನ ಮದುವೆ ಆದಮೇಲೆ ನಾನು ಎಲ್ರಿಗೂ ಏನು ಹೇಳೋದು ಅಂತಂದರೆ, ಈ ಸೊಸೈಟಿಗೋಸ್ಕರ ಅಂತನೋ ಅಥವಾ ಈಗ ಏನೋ ಹೆಣ್ಮಕ್ಳಿಗೆ ಒಂದು 30 ವರ್ಷ ಹತ್ರ ಆಗ್ತಿದೆ ಅಂತ ಅಂದಂಗುನೋ, ಗಂಡು ಮಕ್ಳಿಗೆ ಒಂದು 30 ವರ್ಷ ಹತ್ರ ಆಗ್ತಿದೆ ಅಂದಂಗುನೋ, ಅಕ್ಕಪಕ್ಕದ ಮನೆಯವ್ರು ಏನು ಅನ್ಕೋತಾರೆ, ರಿಲೇಟಿವ್ಸ್ ಏನು ಅನ್ಕೋತಾರೆ, ಆಮೇಲೆ ನಿಮಗೆ ಮಕ್ಕಳಾಗುತ್ತೋ ಇಲ್ವೋ, ಈ ಎಲ್ಲ ಪ್ರೆಷರ್ಸ್ಗೋಸ್ಕರ ಇರೋ ಒಂದು ಜೀವನನ ನಾವು ಕಳ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ.
ಹ್ಮ್. ಹ್ಮ್.
ಈಗ ಮಕ್ಕಳಾಗಬೇಕು ಅನ್ನೋ ಕಾರಣಕ್ಕೆ ಮದುವೆ ಆಗೋದ್ರಲ್ಲಿ ಅದರಲ್ಲೂ ಯಾವ ಅರ್ಥನೂ ಇಲ್ಲ. ಅವಾಗ ನಮಗೂ ಪ್ರಾಣಿಗಳಿಗೂ ವ್ಯತ್ಯಾಸನೇ ಇರಲ್ಲ. ನನ್ಗೆ ಅವ್ರು ಏನೂ ಹೇಳದೆ ಹೋದ್ರೂ, ನಾವೇನು ಮಾತಾಡದೆ ಹೋದ್ರೂ ಕೂಡ, ಅವ್ರು ಜಸ್ಟ್ ಒಂದು ಹಾವಭಾವದಲ್ಲಿ ಅಥವಾ ಅವರು ಒಂದು ಉಸಿರಾಟದ ಏರಿಳಿತದಲ್ಲೂ ಕೂಡ ನನಗೆ ಅವ್ರು ಏನು ಮೀನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಕಂಪ್ಯಾಟಬಿಲಿಟಿ ಬಂದಿದೆ ಅಂತ ಅಂದರೆ, ಸೊ I guess ಮದುವೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ಸಾಕು ಅನ್ಸುತ್ತೆ.
ಎವ್ರಿ ಡೇ ಕೂತ್ಕೊಂಡು ಮ್ಯಾನಿಫೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ, ಇಲ್ಲ ನಮ್ಮ ಮದುವೆ ದಿನ ಮಳೆ ಬರ್ಬಾರ್ದು, ಮಳೆ ಬರಬಾರ್ದು ಅಂತ.
ಹಸ್ಬೆಂಡ್ ಪರಿಚಯ ಮಾಡ್ಕೊಡಿ.
ಸೊ ಇವರು ನನ್ನ ಹಸ್ಬೆಂಡ್ ಪ್ರೀತಮ್ ಅಂತ. ಸೊ ಯಾ, ಪ್ರೀತಮ್ ಅವರು ಅವ್ರದ್ದೇ ಓನ್ ಫುಟ್ಬಾಲ್ ಅಕಾಡೆಮಿ ನಡೆಸ್ತಾರೆ. Is very much interested in events ಎಲ್ಲನೂ ಕೂಡ. ಸೊ ಹಾಗಾಗಿ ಇವರು ನನ್ನ ಹಸ್ಬೆಂಡ್.
ಓಕೆ, ಎಲ್ಲಿ ಪರಿಚಯ ಆಯಿತು, ಹೇಗೆ ಅಂತ?
ನಾವು ವಿ ಮೆಟ್ ಥ್ರೂ ಅದೇ ಸೋಷಿಯಲ್ ಮೀಡಿಯಾನೇ. ಆ್ಯಂಡ್ I guess hardly ನಾವು ಮೀಟ್ ಆಗಿದ್ದು ಒಂದು ವಾರ, ಒಂದು 15 ದಿವಸದಲ್ಲಿ we were very sure that ನಾವು ಒಬ್ರನ್ನೊಬ್ಬರನ್ನ ಮದುವೆ ಆಗಬೇಕು ಅಂತ ಹೇಳಿ. ಸೊ ಅದು ಆ ಒಂದು decision was more than enough. ನಮ್ಮ ಇಬ್ಬರು ಫ್ಯಾಮಿಲೀಸ್ಗೂ ಕೂಡ ಹೇಳಿ ಆ್ಯಂಡ್ ಈಗ ಮದುವೆ ಆಗಿದ್ದೀವಿ.
ವಾಯ್ಸ್ ಸ್ವಲ್ಪ.
ಹಾಂ, ಸೊ ಈಗ ಮದುವೆ ಆಗಿದ್ದೀವಿ.
ಓಕೆ, ಈಗ ಮನೆಯಲ್ಲಿ ಹೇಳಿದಾಗ ಹೇಗಿತ್ತು ಪ್ರತಿಕ್ರಿಯೆ?
ಅದೇ ಯೂಶಲಿ ಈ ಥರ ವಿಚಾರಗಳನ್ನೆಲ್ಲ ಮನೆಯಲ್ಲಿ ಹೇಳಿದಾಗ ಪ್ರತಿಕ್ರಿಯೆ ಬೇರೆ ಥರ ಬರುತ್ತೆ.
ಹ್ಮ್.
ಬಟ್ ನಮ್ಮಿಬ್ಬರ ಮನೆಯಲ್ಲೂ ಕೂಡ ಲಕಿಲಿ ಪ್ರತಿಕ್ರಿಯೆ ತುಂಬಾ ಚೆನ್ನಾಗಿತ್ತು. ಅವರ ಮೊದಲನೇ ಮೀಟಲ್ಲೇನೆ both the families like each other. So ಹಾಗಾಗಿ ಏನೂ ಒಂಥರ ಈ ವಿರುದ್ಧವಾದಂಥ ಪ್ರತಿಕ್ರಿಯೆ ಏನೂ ಬರಲಿಲ್ಲ. ನಿಮ್ಮ ಮನೇಲಿ ಏನಾದರೂ ಬಂದಿತ್ತಾ?
ಓ.
ಇಲ್ಲ ಇಲ್ಲ, I think ನಮ್ಮನೇಲೂ ಫಸ್ಟ್ ಮೀಟ್ ಮಾಡಿದಾಗ, ಆ್ಯಕ್ಚುಲಿ ಫಸ್ಟ್ ಅವ್ರನ್ನ ನಾನು ಅವ್ರ ಬಗ್ಗೆ ಹೇಳಿದಾಗ, ಆ್ಯಕ್ಟ್ರೆಸ್ ಅಂತ ಹೇಳಿದಾಗ ಸ್ವಲ್ಪ ಯೋಚಿಸ್ತಾ ಇದ್ರು ಹೇಗಿರ್ಬೋದು ಏನು ಅಂತ. ಬಟ್ ಒನ್ಸ್ ಯಾವಾಗ ಇವರು ಅವ್ರನ್ನ ಮೀಟ್ ಮಾಡಿ ಅವ್ರ ಜೊತೆ ಮಾತಾಡಿದಾಗ, then I think they were very sure that she was the one for me ಅಂತ. So yeah.
Okay, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ಭೇಟಿ ಆಗಿದ್ದು ಅಂತ ಹೇಳಿದ್ರಿ.
ಹೌದು.
ಆಗ ಏನ್ ಅನಿಸ್ತು ಅಂದ್ರೆ ಆಕ್ಟ್ರೆಸ್ನ ಜೊತೆ ಕನ್ವರ್ಸೇಷನ್?
ಇಲ್ಲ, ಸೊ ಫಸ್ಟ್ ಟೈಮ್ ನಾನು ಅವ್ರು ನೋಡಿದಾಗ ಇದರಲ್ಲಿ ಸೋಷಿಯಲ್ ಮೀಡಿಯಾಲಿ I couldn't believe, okay, ಆ್ಯಕ್ಟ್ರೆಸ್ನ ಒಂದು ಮಾತಾಡ್ಸ್ಬೋದು ಅಂತ.
ಹ್ಮ್
ಬಟ್ ಅವರು, ಸೊ ನಾನು I believe in the power of manifestation. ಏನಾದ್ರು ಅನ್ಕೊಂಡ್ರೆ ಆಗುತ್ತೆ ಅಂತ. ನಮ್ಮ ಹಿಂದೂ ಟ್ರೆಡಿಷನಲ್ಲಿ ಪ್ರೇಯರ್ಸ್ ಅಂತಾರೆ, ಎಲ್ಲಾದರೂ ಬೇರೆ ಬೇರೆ ಅಂತಾರೆ.
ಹ್ಮ್
ಬಟ್ ಒಂದು ಯೂನಿವರ್ಸ್ನ ಕೇಳ್ಕೊಂಡಾಗ ಏನೋ ಬೇಕು ಅಂತ ಅದಾಗುತ್ತೆ ಅಂತ. So I believe in the word manifestation. ಅವರ ಪ್ರೊಫೈಲಲ್ಲಿ ಮ್ಯಾನಿಫೆಸ್ಟ್ ಅಂತ ಅವ್ರದ್ದು, ಅವ್ರ ಮ್ಯಾನಿಫೆಸ್ಟು, ಮೋಟಿವೇಟು, ಮೆಡಿಟೇಟ್ ಅನ್ನೋದು three rule of their life. So ಅದನ್ನ ಹಾಕೊಂಡಿದ್ರು.
Yeah.
So I thought, okay, why not, maybe there is a connect ಅಂತ ನಾನು ಒಂದು ಮೆಸೇಜ್ ಮಾಡಿದೆ. I am hoping, I manifesting this connection to happen ಅಂತ. And then she being herself, ಅವ್ರಿಗೂ ಹೇಗೆ ಈ ಥರ ಎಲ್ಲ ಇಂಟರಾಕ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ ಅನ್ಸುತ್ತೆ, but she wrote a lengthy message telling ಏನೇನು ಅವ್ರ ಲೈಫಲ್ಲಿ ಏನೇನು ಮಾಡ್ತಾ ಇದ್ದಾರೆ, ಏನೇನು ಹುಡುಕ್ತಾ ಇದ್ದಾರೆ ಒಂದು ಪಾರ್ಟ್ನರಿಂದ, ಕಂಪ್ಯಾನಿಯನಿಂದ. That was very refreshing. ಈ ಕಾಲದಲ್ಲಿ ಅಷ್ಟು ಆನೆಸ್ಟ್ ಆಗಿ, ಅಪ್ಫ್ರಂಟ್ ಆಗಿ ಮಾತಾಡೋರು ಸಿಗೋದು ಸ್ವಲ್ಪ ಕಷ್ಟ ಇದೆ. So when I saw the detail conversation, I thought, okay, the first instant only I thought, okay, there is some depth to this girl, there something that can happen. ನನಗೂ ಮೆಸೇಜಿಂಗ್ ಅಂದ್ರೆ ಸಖತ್ ಇಷ್ಟ, ದೊಡ್ಡ ದೊಡ್ಡ ಮೆಸೇಜಸ್ ಬರೆಯೋದು. So when I saw that message and I said, okay, the first impression only, I already seen her photos and also I was very impressed by the way she looks. I didn't know ಏನು ಆಕ್ಟಿಂಗ್ ಮಾಡ್ತಿದ್ರು ಏನು ಅಂತ, but I was really impressed by the open and honesty characteristic of her. So ಅದಾದ್ಮೇಲಿಂದ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಓಕೆ, ನೀವು ಈ ಹಿಂದೆ ಸೀರಿಯಲ್ ಫಾಲೋ ಮಾಡ್ತಾ ಇದ್ರಾ ಅಥವಾ ಹಿಂಗೆ ರ್ಯಾಂಡಮ್ ಆಗಿ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ ನೋಡಿರೋದಾ ಹೇಗೆ?
ಇಲ್ಲ, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ ಇಷ್ಟು ದಿನ.
ಹ್ಮ್
ಸೊ ನಾನು ಸ್ವಲ್ಪ ಕನ್ನಡ ಸೀರಿಯಲ್ಸು ಅಷ್ಟೊಂದು ನೋಡೋದು ಕಮ್ಮಿ, ಮೂವೀಸ್ ನೋಡ್ತೀನಿ.
ಹ್ಮ್ ಹ್ಮ್
ಸೀರಿಯಲ್ಸ್ ಅಂತ ಫಾಲೋ ಮಾಡಲ್ಲ. ನಮ್ಮ ಮನೇಲಿ ಮಾಡ್ತಾರೆ, ಬಟ್ ಇವ್ರು ಯಾರು ಏನು ಅಂತ ಗೊತ್ತಿಲ್ಲ. So First time ನೋಡಿದಾಗ ಆಕ್ಟ್ರೆಸ್ ಅಂತ ನೋಡಿದೆ.
okay. ಹ್ಮ್
ಅವ್ರು ಮಾತಾಡೋಕೆ ಸ್ಟಾರ್ಟ್ ಮಾಡಾದ್ಮೇಲೆ ನನ್ಗೆ ಗೊತ್ತಾಗಿದೆ ಏನು ಮಾಡ್ತಾರೆ ಅಂತ.
ಓಕೆ, ಈಗ ಒಂದೊಂದ್ಸಲ ಏನನ್ಸುತ್ತೆ, ಆರ್ಟಿಸ್ಟ್ ಅಂತ ಅಂದ್ಕೂಡ್ಲೆ ಕೆಲವರಿಗೆ ಅಟಿಟ್ಯೂಡ್ ಇರುತ್ತೆ, ಹೇಗೆ ಮಾತಾಡ್ತಾರೋ ಏನೋ ಅನ್ನೋದೊಂದು ಹಿಂಜರಿಕೆ ಇರುತ್ತೆ ಅಂತ ಕೆಲವ್ರು ಹೇಳೋದನ್ನ ಕೇಳಿದೀನಿ.
ಹೌದು.
ನಿಮ್ಗೇನಾದ್ರೂ ಆ ಥರ ಫೀಲ್ ಇತ್ತಾ ಸ್ಟಾರ್ಟಿಂಗ್ ಅಲ್ಲಿ?
ಹಾ, ಅದೇ ನಾನು ಹೇಳಿದ್ನಲ್ಲ, ಫಸ್ಟ್ ಅವ್ರು ನೋಡಿದಾಗ I couldn't believe an actress can ಎಲ್ಲ ಜೊತೆ ಮಾತಾಡ್ತಾರೆ ಅಂತ. But I think when she also went through my profile, I think there was some connection established. So ಅದಕ್ಕೆ ಅಂತ I think she replied. ನಾನು ಮೆಸೇಜ್ ಮಾಡ್ಬಿಟ್ಟು, actually I was not hoping for anything back. ಮಾಡ್ತಾರೆ, ರಿಪ್ಲೈ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಏನಕ್ಕೆ ಮಾಡ್ತಾರೆ ಅದು ಕಾಮನ್ ಪರ್ಸನ್ಗೆಲ್ಲ, it's like luck by chance ಅಂತ. Like yeah, like yeah, common people ಯಾರೋ ಹೌದು, ಎಷ್ಟು ಹುಡುಗರು ಆಕ್ಟ್ರೆಸ್ ಮೆಸೇಜ್ ಮಾಡ್ತಾರಲ್ಲ.
Common. ನೀವೇನೇ ಕಾಮನ್ ಪೀಪಲ್ ಅನ್ಕೋತೀರಾ?
So I thought ಎಲ್ಲೋ ಸ್ಪ್ಯಾಮ್ಗೆ ಹೋಗುತ್ತೆ, ಎಲ್ಲೋ ಹೋಗುತ್ತೆ ಅಂತ ಹೋಪಲ್ಲಿ ಮಾಡಿದ್ವಿ. ಒಳ್ಳೆ ಇಂಟೆನ್ಷನ್ ಇಂದ ಮಾಡಿದ್ದೆ. So but I am happy that the luck worked in our favour. So can you say ಎಲ್ಲಿ ಮೀಟ್ ಮಾಡಿದ್ದು?
ಈ ಕಡೆ ಒಂಚೂರು.
ಮೀಟ್.
ಹಾಂ,
ಅಲ್ಲಲ್ಲ, ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಮೀಟ್ ಮಾಡಿದ್ದು ಅದು.
Yeah. So continuing from where we left off. So ಅವಾಗ ಮೆಸೇಜ್ ಮಾಡಿದಾಗ I didn't have much hopes ಈ ಥರ ರಿಪ್ಲೈ ಮಾಡಬಹುದು ಅಂತ. ಬಟ್ ಅದೇ, I think we both lucked out in a lot of scenes. I think ಅದು ಒಂದು ಲಕ್ ಅಂತಾನೆ ಹೇಳ್ಬೋದು. Very grateful for it that she replied. ಆಮೇಲೆ ರಿಪ್ಲೈ ಮಾಡಿದ್ಮೇಲೆ there was no stopping. Within 3-4 days conversation ಎಷ್ಟು ಫ್ರೀ ಫ್ಲೋಯಿಂಗ್ ಆಗಿತ್ತು ಅಂದರೆ, it became very natural that we wanted to speak together, speak to each other. But ಹೌದು, ಇನಿಬಿಷನ್ಸ್ ಇತ್ತು, because we are little old and we are ನಮ್ಮದೇ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಪಾರ್ಟ್ನರ್ ಹೇಗಿರಬೇಕು ಅಂತ. But once we started talking, the first thing is, I think ಅವ್ರ ಜೊತೆ ಕ್ಲಿಕ್ ಆಗಿದ್ದೇನು ಅಂದರೆ, she was very open and honest about everything. ಇವಾಗ ಏನಾದ್ರು ಒಂದು ಕ್ವೆಶನ್ ಕೇಳಬೇಕು ಅಂದರೆ, ಆಲ್ ಹಾರ್ಡ್ ಹಿಟ್ಟಿಂಗ್ ಕ್ವೆಶನ್ಸ್ ಅಂತ ಏನು ಹೇಳ್ತಾರಲ್ಲ, ಎಲ್ಲ ಸೀರಿಯಸ್ ಕ್ವೆಶನ್ಸ್ನ ಫಸ್ಟು 2-3 ಡೇಸಲ್ಲೇ ಎಲ್ಲ ಕೇಳ್ಕೊಂಡು ಎಲ್ಲ, I think she became very confident of what she wanted. I think ಅವ್ರಿಗೆ ಗೊತ್ತಿತ್ತು ಲೈಫಲ್ಲಿ ಏನು ಬೇಕು ಅಂತ. ಅದನ್ನೆಲ್ಲ ಕೇಳಿದಾಗ, ನನಗೂ ಆನ್ಸರ್ ಮಾಡಿದಾಗ, it was very easy for me also to ask questions, and that's how it became easy for us and it became very organic.
ಅಂದರೆ ಯೂಶಲಿ ಏನಾಯ್ತಂದ್ರೆ, ಇವಾಗ ಈ ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ ಅಥವಾ ಈ ಥರ ಎಲ್ಲ ಯಾರಾದರೂ ಸೋಷಿಯಲ್ ಮೀಡಿಯಾದೆಲ್ಲ ಸಿಕ್ಕಿದ್ರೆ, ಇವ್ರು ಹೇಳ್ದಂಗೆ when we are very young ಅಲ್ವಾ, ನಿಮಗೆ ಅಂದರೆ ಲೈಫನ್ನ ಅಥವಾ ಫ್ಯೂಚರನ್ನ ಮುಂದಿಟ್ಕೊಂಡು ನೀವು ಅಂದರೆ ಆ ಸಂಬಂಧನ ಬೆಳೆಸಲ್ಲ. ಏನೋ ಒಂದು ಕಂಪ್ಯಾನಿಯನ್ ಜೊತೆಲಿರಬೇಕು ಅಥವಾ ಅವ್ರ ಮೇಲೆ ಏನೋ ಒಂದು ಆಕರ್ಷಣೆ ಇರುತ್ತೆ. ಸೊ ಆ ಕಾರಣಕ್ಕೆ ಏನೋ ಒಂದು ಮಾತಾಡೋದಕ್ಕೆ ಶುರು ಮಾಡ್ತೀವಿ. ಸೊ ನಮಗೆ ನಾವು ಲೈಫಲ್ಲಿ ಎಲ್ಲ ಅಂತಂದರೆ ದುಡಿತಿದ್ವಿ, ಎಜುಕೇಷನ್ ಎಲ್ಲ ಮುಗ್ದೋಗಿ ಎಲ್ಲ ನಮ್ಮ ನಮ್ಮ ಲೈಫಲ್ಲಿ ನಾವು ಬ್ಯುಸಿಯಾಗಿದ್ವಿ. ಸೊ ಇಂಥ ಟೈಮಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾದಿಂದ ಯಾರೇ ಅಪರಿಚಿತರು ಈ ಥರ ಪರಿಚಯ ಆದರೂ ಒಂದಾಗ್ಲೂ ಕೂಡ ಯಾರು ಕೂಡ ಸುಮ್ಮನೆ ಅಂತಂದರೆ ಬೇಕಾಬಿಟ್ಟಿಯಾಗಿ ಮಾತಾಡೋದು, ಅಲ್ಲೋಗಿ ಇಲ್ಲೋಗಿ ಮೀಟ್ ಮಾಡೋಣ, ಇನ್ನೆಲ್ಲೋ ಒಂದು ಕಡೆ ಹೋಗೋಣ ಅಂತ ಹೇಳೋದು, ಆ ಥರದ್ದು ಏನೂ ಇರಲ್ಲ. ಸೊ ಲೈಫ್ ಅಥವಾ ಫ್ಯೂಚರ್ನ ಮುಂದಿಟ್ಕೊಂಡೇ ಮೋಸ್ಟ್ ಆಫ್ the conversations ಇರುತ್ತೆ. ಅಟ್ಲೀಸ್ಟ್ ನಮ್ದಂತೂ ಹಾಗೆ ಇತ್ತು.
ಓಕೆ, ಮನೇಲಿ ಹೇಳಿದಾಗ ಆಮೇಲೆ ಎಷ್ಟು ದಿವಸ ಬೇಕಾಯಿತು? ಆಮೇಲೆ ಪರಿಚಯ ಆಗಿ ಎಷ್ಟು ದಿನಗಳ ನಂತರ ಮದುವೆ ಆಯಿತು?
ಸೊ ನಾವು ಆ್ಯಕ್ಚುಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಜೂನ್ 4 ಹಾಗೆ. ಸೊ ಜೂನ್ 15 ಹಂಗೆ ಅಷ್ಟರಲ್ಲಿ ನಾವು ಎಷ್ಟು ಮಾತಾಡಿದ್ವಿ ಅಂದರೆ, ನಮ್ಗೆ ಗೊತ್ತಿತ್ತು ಒಬ್ರಿಗೊಬ್ರು ಇಷ್ಟ ಆಗಿದ್ದೀವಿ ಅಂತ. ಆದರೆ ನಾವು ಮೀಟ್ ಮಾಡಿರಲಿಲ್ಲ. ಸೊ ಅವ್ರ ಬರ್ತ್ಡೇ ದಿನ ಜೂನ್ 24 ದೇವಸ್ಥಾನದಲ್ಲಿ ಮೀಟ್ ಮಾಡಿದ್ದು ನಾವಿಬ್ರು ಫಸ್ಟು. ಅದಾದ್ಮೇಲೆ ಮೀಟ್ ಮಾಡಾದ್ಮೇಲೆ then we started understanding, okay, ಹೇಗೆ ಏನು ಅಂತ. ಆಮೇಲೆ ಇನ್ನೂ ಸೀರಿಯಸ್ ಆಗಿ ಮಾತುಕತೆ ಸ್ಟಾರ್ಟ್ ಆಯಿತು. Then I think ಅದಾದಮೇಲೆ 1.5 ಮಂತ್ಸಲ್ಲಿ then we proposed to each other, saying that we do really love each other. Then ಮನೇಲಿ ಹೇಳೋಕ್ಕಿಂತ ಮುಂಚೆ she had a very good astrologer who she wanted us to speak to. So ಅವ್ರ ಜೊತೆ ಹೋಗಿ ಮೀಟ್ ಮಾಡಿ, ಅವ್ರ ಜೊತೆ ಎಲ್ಲ ಹೇಳಿ, ಅವ್ರದ್ದು ಬ್ಲೆಸ್ಸಿಂಗ್ ತೊಗೊಂಡು ಆದಮೇಲೆ then we were confident. ಅವ್ರು ಹೇಳಿದ್ರು ನಮ್ಗೆ, ಅವರೆಲ್ಲ ಒಳ್ಳೆ ಸೈನ್ಸ್ ಕೊಟ್ಟರು, ನಿಮ್ಮದು ಅಸ್ಟ್ರಾಲಜಿನೂ ಮ್ಯಾಚ್ ಆಗುತ್ತೆ ಅಂತ, because we also follow Hindu tradition, we both believe personally Hindu ಟ್ರೆಡಿಷನಲ್ಲಿ. So that was very important. ಯಾಕಂದರೆ ಮನೆಗೆ ಬಂದಮೇಲೆ As a Hinduism, the first thing they ask is ಎಲ್ಲ ಜಾತಕ ಮ್ಯಾಚ್ ಆಗ್ತಿದೆಯಾ ಅಂತ. So we didn't want to go to our parents before ನಮ್ಗೇನಾದ್ರು ಗೊತ್ತಿದ್ದಾರೆ ಅಥವಾ ಏನಾದ್ರು ಇದ್ರೂ ಹೇಗೆ ಸರಿಪಡಿಸ್ಕೋಬೋದು, ಅದು ಗೊತ್ತಾದ್ಮೇಲೆ ಫ್ಯೂಚರ್ ಹೋಗ್ಬೇಕು ಅಂತ. Then we went and met, and ಅದಾದ್ಮೇಲೆ I think ಅವ್ರನ್ನ ಮೀಟ್ ಮಾಡಾದ್ಮೇಲೆ ಅವತ್ತು ಇನ್ನು ಹಾಫ್ ಅನ್ ಅವರ್ ನಮ್ಮ ಮಾಮಿಗೆ ಫೋನ್ ಮಾಡಿ ಹೇಳಿದೆ. ನಮ್ಮ ಅಮ್ಮಂಗೆ ಸಖತ್ ಖುಷಿ ಆಯಿತು, "Oh, very good, even I am looking forward to meet her" ಅಂತ. But she is also like little old school. She said, "ಇಲ್ಲ, ನೀವು ನಮ್ಮ ಮನೆಗೆ ಬನ್ನಿ ಫಸ್ಟು ಫಾರ್ಮಲ್ ಆಗಿ, ಆಮೇಲೆ ಹೆಂಗೆ ಟ್ರೆಡಿಷನಲ್ ಫಾಲೋ ಮಾಡ್ತಾರೋ ಅದೇ ಥರ ಮಾಡೋಣ, ಅದಾದ್ಮೇಲೆ ನಾನು ನಿಮ್ಮ ಅಮ್ಮ ಅಪ್ಪನ ಮೀಟ್ ಮಾಡ್ತೀನಿ" ಅಂತ. It was actually very refreshing and nice when you hear that from when you look at her, she's a very modern outlook, but ಒಳಗಡೆ at core she is very traditional, and that's a very good sign. So ಅದಾದ್ಮೇಲೆ ನಾವು ಅವ್ರ ಮನೆಗೆ ಹೋದ್ವಿ. ಅವ್ರ ಮನೆಗೆ ಹೋಗೋಕ್ಕಿಂತ ಮುಂಚೆ ಅವ್ರ ಅಮ್ಮ ಫೋನ್ ಮಾಡಿ ನನ್ನ Interview ತಗೊಂಡ್ರು. ಏನಪ್ಪ, ಏನ್ ಮಾಡ್ತಿದ್ಯಾ, ಏನಿದ್ಯಾ, ಏನ್ ಕತೆ, ಹೆಂಗ್ ನೋಡ್ಕೋತೀಯ ನಮ್ಮ ಮಗಳನ್ನ ಅಂತ. Then I had a very good conversation with her, and I think she was convinced. ಅವ್ರ ಡ್ಯಾಡ್ನ ಮತ್ತು ಅವ್ರ ಬ್ರದರ್ನೆಲ್ಲ ನೋಡ್ಬೇಕಾಗಿತ್ತು. Then I think after the first meeting, I think 2 months ಆದ್ಮೇಲೆ when we started speaking first, I think 2 ತಿಂಗಳಾದ್ಮೇಲೆ we went to her house. ಅವ್ರ ಮನೇಲಿ ಗ್ರೀನ್ ಸಿಗ್ನಲ್ ಕೊಟ್ಟಾದ್ಮೇಲೆ ನಮ್ಮ ಮನೇಲಿ ಅವಾಗಲೇ ಅವ್ಳನ್ನ ಫಸ್ಟ್ ನೋಡಿದ್ದು. So then I think after that her and my mom became good friends. They started meeting, and then I think it just ಅದಾದ್ಮೇಲೆ I think 2 months ಆದ್ಮೇಲಿಂದ everything was little more smooth. ಇವರೇ ಅಂತ ಗೊತ್ತಾಗಿ, ಇಬ್ರಿಗೂ ನಾವೇ ಅಂತ ಗೊತ್ತಾದ್ವಿ. ಅದಾದ್ಮೇಲೆ everything had to fall into place, ಮದುವೆ ಡೇಟ್ಸು ಅದೆಲ್ಲ.
ಮ್ಯಾರೇಜಸ್ ಇರ್ಬೋದು ಅಥವಾ ರೈಟ್ ಪರ್ಸನ್ ಸಿಗೋದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಸಿಕ್ಕಿದ ನಂತರ ಬೇಗ ಬೇಗ ಮದುವೆ ಆಗತ್ತೆ ಅಂತ ಕೆಲವ್ರು ಹೇಳ್ತಾರೆ. ಅದು ನಿಮ್ಮ ವಿಚಾರದಲ್ಲೂ ಹಾಗೆ ಆಯ್ತು ಅನ್ಸುತ್ತಾ?
ಹೌದು, ಡೆಫಿನೆಟ್ಲಿ. I think ಎಲ್ಲರೂ ಭಯ ಅದೇ ಪಡೋದು. ಯಾಕಂದ್ರೆ ಎಸ್ಪೆಷಲಿ ಕಂಪ್ಯಾನಿಯನ್ಶಿಪ್ ಆಗಿ ಮದ್ವೆಲಾಗ್ಲಿ, you don't get many second chances ಅಂತಾರಲ್ಲ, ಯು ಕಾ ಸೊ ಯಾ, ಎಲ್ಲರಿಗೂ ಅದೇ ಭಯ, ಎಸ್ಪೆಷಲಿ ಮ್ಯಾರೇಜಸ್ ಅಲ್ಲಿ, because you cannot take a step back, ಯಾಕಂದ್ರೆ both the families are committed. Again to start.
No, ಅದು
ಹಾಂ,
You can continue.
scooter ತಾನೇ, Continue ಮಾಡ್ಬೋದು.
ಇವಾಗ ಶುರು.
ಓಕೆ, ಎಸ್, ಎಲ್ಲರಿಗೂ ಅದು ಡೌಟ್ ಇದ್ದೇ ಇರುತ್ತೆ, especially something like as big as marriage, because you don't get many second chances. You can't take a step back because ಇಬ್ರು ಜೀವನಕ್ಕಿಂತ two families are involved, your community is involved, so it's a very big step, and ಅದು ಭಯ ಇದ್ದೇ ಇರುತ್ತೆ. ನನಗೂ ಒಂದು till I turn 30 I was very very apprehend. ನಂಗೆ ಸ್ವಲ್ಪ ಅಪ್ರಿಹೆನ್ಷನ್ ಇತ್ತು, ಮದುವೆ ಆಗಬೇಕು, ಕಮಿಟ್ಮೆಂಟು ಅಂತೆಲ್ಲ. But now at this right age, ಒಂದು you will get to know when you are Feeling the right things. When you know what you want ಅಲ್ಲ, it makes it easier. So ಇವಾಗಲೂ ನನ್ನ ಫ್ರೆಂಡ್ಸ್ ಯಾರು ಕೇಳಿದ್ರೆ, I would say take time and get married only. But ನಮ್ದ್ರಲ್ಲಿನೂ ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ ಕೇಳಿದ್ರು, ಓ ಏನು ಕರೆಕ್ಟಾಗಿ ಆಗ್ತಿದೆ, ಇಷ್ಟು ಬೇಗ ಆಗ್ತಿದೆ, are you sure about this ಅಂತ. ಬಟ್ ನಿಮ್ಗೊಂದು ಅನ್ಸುತ್ತೆ ಅಲ್ಲ, ಇವಾಗ ಏನಾದ್ರು ಮಾಡ್ತಿದ್ರೆ, ಸರಿ ಮಾಡ್ತಿರ್ಬೇಕಾದ್ರೆ you'll get some signs, you'll get some vibrations from her, her family, how she is behaving with me, how we are compatible. So ಅದೆಲ್ಲ ಒಂದು ಕರೆಕ್ಟಾಗಿ ಹೋಗ್ಬೇಕಾದ್ರೆ you should catch the momentum ಅಂತಾರಲ್ಲ. ಸೊ ಇವಾಗ ಜೀವನದಲ್ಲೂ ಇವಾಗ ಏನಾದರೂ, ಇವಾಗ ವಿರಾಟ್ ಕೊಹ್ಲಿ ಸ್ಪೋರ್ಟ್ಸ್ ಅಲ್ಲಿ ಆಗಿರ್ಬೋದು, ಮ್ಯೂಸಿಕಲ್ ಆಗಿರ್ಬೋದು, ಒಬ್ರದ್ದು ಸ್ಟಾರ್ಸ್ ಅಲೈನ್ ಆಗಿದೆ, ಚೆನ್ನಾಗಿ ನಡೀತಿದೆ, you should catch the momentum and rise ಅಂತಾರೆ. So I think that is what happened with both of us. The momentum was right, the people were right, and the compatibility was there. So ಇನ್ನ ಟೈಮ್ ತಗೊಂಡು, we are not getting any younger, and I really really wanted to spend more time with her. ಅವರು ಹೆಸರುಘಟ್ಟಲ್ಲಿದ್ದರು, ನಾನೆಲ್ಲೋ ದೇವನಹಳ್ಳಿಲಿದ್ದೆ. ಓಡಾಡ್ಕೊಂಡು ಈ ಬೆಂಗಳೂರು ಲಾಜಿಸ್ಟಿಕ್ಸ್ ಅಲ್ಲಿ I could not make it. I wanted to spend more time with her, and I feel it was the right way to go. We spent a lot of time with each other. ಅವರು ಶೂಟಿಂಗ್ ಮುಗಿಸ್ಕೊಂಬರ್ತಿದ್ರು, ನಾನು ಕೆಲಸ ಮುಗಿಸ್ಕೊಂಬರ್ತಿದ್ದೆ. We used to meet late night, 8 o'clock ಇಂದ 9 o'clock, 11 o'clock. Then used to go drop her back and ಹೋಗಿ. So we spent enough time with each other, and we were like, yeah, this is it. And life experience would have taught ಅಲ್ಲ, ಯಾರು who gives you the right vibes, who actually can connect to you. And at some time you have to have faith in your feelings, and you have to be sure about the choices that you are making.
Okay, ಈಗ ಮ್ಯಾರೇಜಸ್ ಅಲ್ಲಿ ಏನಾಗುತ್ತೆ ಕೆಲವೊಂದ್ಸಲ ಅಂದ್ರೆ, ಕೆಲವ್ರು ಹೇಳಿದನ್ ಕೇಳಿದೀನಿ ನಾನು. ಈಗ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನೇ ಇರಲಿ, ನಮ್ಮ ಹಣೆ ಬರದಲ್ಲಿ ಇಂಥವ್ರು ಅಂತ ಬರ್ಕೊಂಡಿದ್ಮೇಲೆ ಆ ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಇದ್ರು ಕೂಡ, ಮ್ಯಾಚ್ ಆಗದೆ ಇದ್ರು ಕೂಡ ನಾವು ಕನೆಕ್ಟ್ ಆಗ್ಬಿಡ್ತೀವಿ ಅಂತ, ಆ ಕಾಂಪ್ರಮೈಸ್ ಮಾಡ್ಕೊಂಡ್ಬಿಡ್ತೀವಿ ಅಂತ. ಹೌದು ಅನ್ಸುತ್ತಾ?
ಇಲ್ಲ, ಬಟ್ ನಮ್ಮ ಜೀವನದಲ್ಲಿ ಹೇಳಬೇಕು ಅಂತ ಅಂದ್ರೆ, ನಾವು ಅಂತಂದ್ರೆ ಒಂದು ಪಾರ್ಟ್ನರಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, I guess ನಮ್ಗೆ ಯೂನಿವರ್ಸ್ ಅದಕ್ಕಿಂತ ಜಾಸ್ತಿನೇ ಕೊಟ್ಟಿದೆ
ಹ್ಮ್
Yeah.
ಅಂತ ಅನ್ಸುತ್ತೆ. ಸೊ ಹಾಗಾಗಿ ಏನು ಅಂತಂದ್ರೆ, ನನ್ನ ಮದುವೆ ಆದ್ಮೇಲೆ ನಾನು ಎಲ್ರಿಗೂ ಏನು ಹೇಳೋದು ಅಂತಂದ್ರೆ, ಈ ಸೊಸೈಟಿಗೋಸ್ಕರ ಅಂತನೋ ಅಥವಾ ಈಗ ಏನೋ ಹೆಣ್ಮಕ್ಳಿಗೆ ಒಂದು 30 ವರ್ಷ ಹತ್ರ ಆಗ್ತಿದೆ ಅಂತ ಅಂದಂಗುನೋ, ಗಂಡ್ಮಕ್ಳಿಗೆ ಒಂದು 30 ವರ್ಷ ಹತ್ರ ಆಗ್ತಿದೆ ಅಂದಂಗುನೋ, ಅಕ್ಕಪಕ್ಕದ ಮನೆಯವ್ರು ಏನು ಅನ್ಕೋತಾರೆ, ರಿಲೇಟಿವ್ಸ್ ಏನು ಅನ್ಕೋತಾರೆ, ಆಮೇಲೆ ನಿಮಗೆ ಮಕ್ಕಳಾಗುತ್ತೋ ಇಲ್ವೋ, ಈ ಎಲ್ಲ ಪ್ರೆಷರ್ಸ್ಗೋಸ್ಕರ ಇರೋ ಒಂದು ಜೀವನನ ನಾವು ಕಳ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ.
ಹ್ಮ್ ಹ್ಮ್
ಈಗ ಮಕ್ಕಳಾಗಬೇಕು ಅನ್ನೋ ಕಾರಣಕ್ಕೆ ಮದುವೆ ಆಗೋದ್ರಲ್ಲಿ ಅದರಲ್ಲೂ ಯಾವ ಅರ್ಥನೂ ಇಲ್ಲ. ಅವಾಗ ನಮಗೂ ಪ್ರಾಣಿಗಳಿಗೂ ವ್ಯತ್ಯಾಸನೇ ಇರಲ್ಲ. ಆಮೇಲೆ ಇನ್ನು ಅಕ್ಕಪಕ್ಕದ ಮನೆಯವ್ರು ಏನಾದ್ರು ಅನ್ಕೋತಾರೆ ಅಂತ ಅನ್ನೋದಕ್ಕೋಸ್ಕರ ಮದುವೆ ಮಾಡ್ಕೊಳ್ಳೋದಕ್ಕೆ ಅದು ಯಾವುದೋ ಒಂದು ಊಟನೋ ಅಥವಾ ಇನ್ನೇನೋ ಒಂದು ಮಾಡೋಂಥ ಅಡುಗೆನೂ ಅಲ್ಲ. ಆ್ಯಂಡ್ ಇನ್ ತಂದೆ ತಾಯಿಗೆ ಬೇಜಾರಾಗುತ್ತೆ ಅಥವಾ ತಂದೆ ತಾಯಿ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಮದುವೆ ಮಾಡ್ಕೊಳ್ಳೋದಕ್ಕೆ, ಸೊ ತಂದೆ ತಾಯಿನ ಖುಷಿಯಾಗಿ ಇಟ್ಕೊಳಕ್ ಏನ್ ಮಾಡ್ಬೇಕು ಅದನ್ನ ಮಾಡ್ಬೋದೇ ಹೊರತು ಅದಕ್ಕೋಸ್ಕರ ಅಂತ ಹೇಳಿ ರಾಂಗ್ ಚಾಯ್ಸಸ್ನ ಮಾಡಿ ಅಥವಾ ರಾಂಗ್ ಡಿಸಿಷನ್ನ ತಗೊಂಡು ಇಡೀ ಜೀವನಾನ ತಪ್ಪಾಗಿ ಕಳೆಯೋದ್ರಲ್ಲಿ ಅರ್ಥ ಇಲ್ಲ. ಸೊ ಹಾಗಾಗಿ ಎಲ್ರಿಗೂ ಕೂಡ ಅದು ಕೆಲವ್ರಿಗೆ ಚಿಕ್ಕ ವಯಸ್ಸಲ್ಲೇ ಮದುವೆ ಆಗೋಗ್ಬಿಡುತ್ತೆ, ಏನೊಂದು ಈವನ್ ಟೀನೇಜಲ್ಲೆಲ್ಲ ಮದುವೆ ಆಗೋಗುತ್ತೆ ಅವ್ರಿಗೆ, but they'll be very happy.
ಇನ್ನು ಕೆಲವ್ರಿಗೆ ಒಂದು 40 ವರ್ಷ ಆದಮೇಲೆ ಮದುವೆ ಆಗುತ್ತೆ, ಅವ್ರಿಗೂ ಕೂಡ they'll be very happy. ಇನ್ನು ಕೆಲವ್ರಿಗೆ ಈಗ ನಮ್ಮಂಥವ್ರಿಗೆ ಎಲ್ಲೋ ಒಂದು ಕಡೆ ಒಂದು ರೈಟ್ ಏಜಲ್ಲಿ ಆ ಒಂದು ರೈಟ್ ಪಾರ್ಟ್ನರ್ ಸಿಕ್ಕಿದಾಗ ತುಂಬ ಟೈಮ್ ವೇಸ್ಟ್ ಮಾಡೋಂಥ ಅವಶ್ಯಕತೆ ಇರಲ್ಲ. ಇನ್ಫ್ಯಾಕ್ಟ್ ನನಗೆ ಈಗ ಇವ್ರ ಜೊತೆ ಸಪ್ರೇಟಾಗಿ ಪ್ರೈವೇಟಾಗಿ ಹೋಗಿ ಕೂತ್ಕೊಂಡು ಏನಾದರೂ ಮಾತಾಡಬೇಕು, ಸೊ ಏನಾದರೂ ಒಂದು ಇವ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೆ ಆ ಥರದ್ದು ಏನೂ ಅಂಶಗಳಿಲ್ಲ. ನನಗೆ ಅವ್ರು ಏನೂ ಹೇಳದೆ ಹೋದ್ರೂ, ನಾವೇನು ಮಾತಾಡದೆ ಹೋದರೂ ಕೂಡ ಅವ್ರು ಜಸ್ಟ್ ಒಂದು ಹಾವಭಾವದಲ್ಲಿ ಅಥವಾ ಅವರು ಒಂದು ಉಸಿರಾಟದ ಏರಿಳಿತದಲ್ಲೂ ಕೂಡ ನನಗೆ ಅವ್ರು ಏನು ಮೀನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಕಂಪ್ಯಾಟಬಿಲಿಟಿ ಬಂದಿದೆ ಅಂತ ಅಂದರೆ, ಸೊ I guess ಮದುವೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ಸಾಕು ಅನ್ಸುತ್ತೆ. ಮಿಕ್ಕಿದೆಲ್ಲ ಜೀವನ ಪಾಠ ಅದಾಗದೆ ಕಲಿಸ್ತಾ ಹೋಗುತ್ತೆ.
So yeah, to add on to that, ಎಲ್ಲರ ತಲೆಯಲ್ಲೂ ಇರುತ್ತೆ, ನನ್ನ ತಲೆಯಲ್ಲೂ ಇತ್ತು ಮುಂಚೆ. ಒಂದು 10 ಪಾಯಿಂಟ್ಸ್ ಇದ್ರೆ ಅಟ್ಲೀಸ್ಟ್ ಒಂದು 7 ಪಾಯಿಂಟ್ಸ್ ರೀಚ್ ಆದರೆ we can compromise other 3 points and get married ಅಂತ. ಫಾರ್ ಎಕ್ಸಾಂಪಲ್, ನಮ್ಮ ಫ್ಯಾಮಿಲಿಲಿ they were, since we are from a different community, they were looking for a lot of, ನಮಗೇನು ಪ್ರಪೋಸಲ್ ಎಲ್ಲ ಬರ್ತಿದ್ದು non vegetarian eaters and stuff like. ನಾನು ಮುಂಚೆ ಇದ್ದಿದ್ದು, ನಾನು ವೆಜ್ ಕನ್ವರ್ಟ್ ಆಗಿ 7 ಇಯರ್ಸ್ ಆಯಿತು. ಸೊ ನಾನು ಜಸ್ಟ್ ಏನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಂದರೆ, I was very sure that I want to have a partner who is a vegetarian, who can understand my lifestyle. ನಮ್ಮ ಮನೇಲಾಗಲಿ ನಮ್ಮ ಫ್ರೆಂಡ್ಸ್ ಆಗಲಿ ಎಲ್ಲರೂ ಏನು it's okay, ಪರವಾಗಿಲ್ಲ, ಮಾಡ್ಕೊಳ್ಳಿ, ಕಾಂಪ್ರಮೈಸ್. ಬಟ್ ನಿಮ್ಗೆ ಗೊತ್ತಿರಬೇಕು ಯಾವ ಪಾಯಿಂಟ್ಸ್ನ ಕಾಂಪ್ರಮೈಸ್ ಮಾಡ್ಕೋಬೋದು, ಯಾವ ಪಾಯಿಂಟ್ಸ್ನ ಕಾಂಪ್ರಮೈಸ್ ಮಾಡ್ಕೊಳಕ್ಕಾಗಲ್ಲ ಅಂತ. So that we both knew few points that ಇದೇ ಇರಬೇಕು, ಇದೇ ಇರಬೇಕು, ಒಬ್ರು ಪಾರ್ಟ್ನರಿಂದ we expect this. So knowing what you want, you should be very sure about ಯಾವ ಥರ ಪಾರ್ಟ್ನರ್ ಬರಬೇಕು ನಿಮಗೆ, ಏನು ಇರಬೇಕು ಅವ್ರ ಹತ್ರ attributes, qualities, then only you can actually go ahead. ಅದಾದಮೇಲೆ ಕಾಂಪ್ರಮೈಸ್ ಮಾಡ್ಕೊಳ್ಳೋದು ಬಿಟ್ಟಿದ್ದು, I think your mind will tell ಎಷ್ಟು ಮಾಡ್ಕೋಬೋದು, ಎಷ್ಟು ಮಾಡ್ಕೋಬಾರ್ದು ಅಂತ. So it's as simple as that.
ನಾನು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಸ್ನ ನೋಡಿದೆ, ಮದುವೆ ಫೋಟೋಗಳು ತುಂಬ ಸುಂದರವಾಗಿ ಬಂದಿದೆ. ಆ ಫೋಟೋಸ್ಗಳನ್ನ ನೋಡಿದಾಗ ಒಂದು ಸಂತೃಪ್ತಿ ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ಎದ್ದು ಕಾಣಿಸ್ತಾ ಇತ್ತು ನಿಮ್ಮಿಬ್ರ ಮುಖದಲ್ಲೂ. ಮದುವೆ ದಿನಗಳ ಬಗ್ಗೆ ಹೇಳ್ತೀರಾ, ಹೇಗೆಲ್ಲ ಆಯ್ತು ಏನು ಅಂತ?
So yeah, so ಮದುವೆ ಅದೇ ನಾವು ಮೀಟ್ ಮಾಡಿದ್ದೆಲ್ಲ ಬೇಗ ಆಗಿದ್ರಿಂದ, ಸೊ ಮದುವೆ ನಮ್ಮದು ನಮಗೂ ಒಂದು ತಲೆಯಲ್ಲಿತ್ತು, ನಮ್ದಾಗಿದ್ದ ಜಾಗದಲ್ಲಿ ಏನಾದ್ರು ಮಾಡ್ಕೋಬೇಕು ಅಂತ. ಫಾರ್ಚುನೇಟ್ಲಿ ನಮ್ಮ ಪೇರೆಂಟ್ಸ್ ಯಾರ ಹತ್ರ ಒಂದು ಲ್ಯಾಂಡ್ ಇತ್ತು, ಫಾರ್ಮ್ ಹೌಸ್ ಇತ್ತು, ಅದ್ರಲ್ಲಿ ಮಾಡ್ಕೊಂಡ್ವಿ. It was beautiful. I think organic, both the families came together, families mingle ಆದರು. I think ಮದುವೆಯಿಂದ ಒಂದು ಹಿಂದಿನ ದಿನ ವರಪೂಜೆ ಮಾಡಿದ್ವಿ, ಅಲ್ಲೇ ಹೋಗಿ ಎಲ್ಲ ಒಟ್ಟಿಗೆ ಇದ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆ ಮುಹೂರ್ತಮ್ ಆಯಿತು. I think everything fell into place. ಏನು ಒಂದು ಈ ಕಡೆ ಅಡೆತಡೆ ಆಗಲಿಲ್ಲ ಮದುವೆ ಆಗಬೇಕಾದ್ರೆ. ನಮ್ಮದು ಬಿಗ್ಗೆಸ್ಟ್ ಫಿಯರ್ ಏನಿದ್ದಿದ್ದು ಅಂದರೆ, ಓಪನ್ ಏರಿಯಾ ಮಾಡ್ತಾ ಇದೀವಿ, ಮಳೆ ಬಂದ್ಬಿಡುತ್ತೆ ಅಂತ ಒಂದು ವಾರದಿಂದ ಅನ್ಕೋತಾ ಇದ್ವಿ. ಯಾಕಂದ್ರೆ we had thought about lot about decoration, ಎಷ್ಟೇನೇ ಆಗಬೇಕು ಅಂತ. ಅದಕ್ಕಿಂತ ಮುಂಚೆ ನಾವಿಬ್ರು ಅದಾದ್ಮೇಲೆ ಹೇಳಕ್ ಸ್ಟಾರ್ಟ್ ಪ್ರೇ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಇಲ್ಲ, ಎವ್ರಿ ಡೇ ಕೂತ್ಕೊಂಡು ಮ್ಯಾನಿಫೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ, ಇಲ್ಲ ನಮ್ಮ ಮದುವೆ ದಿನ ಮಳೆ ಬರಬಾರ್ದು, ಮಳೆ ಬರಬಾರ್ದು ಅಂತ. And some we believe in that. ಆಯ್ತು, ಏನೋ ನಾವು ಏನಾದ್ರು ಕೇಳ್ಕೊಂಡ್ರೆ ಯೂನಿವರ್ಸ್ ಕೊಡುತ್ತೆ, ಆದ್ರೆ ಒಳ್ಳೆ ಇಂಟೆಂಟ್ ಇಂದ ಕೇಳ್ಕೋಬೇಕು. ಮದ್ವೆನೂ ಅಡೆತಡೆ ಆಗದೆ ನಡಿಬೇಕು ಅಂತ ಅನ್ಕೊಂಡಿದ್ವಿ. And I think it went beautifully well. And I think ಅದು ಏನಕ್ಕೆ ಸಂತೃಪ್ತಿ ಕಾಣಿಸ್ತು ಅಂದ್ರೆ, ನಾವಿಬ್ರು we are both genuinely happy that ನಮ್ಮಿಬ್ರಿಗೆ ಏನು ಅಂತ ಅನ್ಸುತ್ತೆ ಅಂದ್ರೆ, I know that I can't get anything.
ಇವ್ರು ಅತ್ತಿದ್ರು ಬೇರೆ ನನ್ನ ಮದ್ವೆಲಿ. ಎಲ್ಲ ಹೆಣ್ಮಕ್ಳ ಹತ್ರ ಇವ್ರು ಅಳ್ತಾ ಇದ್ರು, ಇವ್ರು ಅಳೋದನ್ನ ನೋಡ್ಕೊಂಡು ನಮ್ಮ ಅಮ್ಮನೂ ಅತ್ತಿದ್ರಂತೆ.
ಇಲ್ಲ, ಅದು ಎಂಟ್ರಿ ಆಗ್ಬೇಕಾದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೀನು. ಸೊ ಇಷ್ಟು ಚೆನ್ನಾಗಿರೋ ಹುಡುಗಿ ನಮ್ಮ ಮನೆಗೆ ಬರ್ತಾ ಇದಾರಲ್ಲ, ನನ್ನ ಲೈಫ್ ಬರ್ತಾರ.
ಅದು ಆನಂದ ಬಾಷ್ಪ,
ಆನಂದ ಬಾಷ್ಪ, correct, you are absolutely right.
ಅದು ಅಳುವಲ್ಲ.
Definitely it was definitely ಆನಂದ ಬಾಷ್ಪ. I really felt weak in the knees ಅಂತಾರಲ್ಲ, that is the first time I felt. ನಿಂತ್ಕೊಂಡು ಅವ್ರು ಕಾಯ್ಬೇಕಾದ್ರೆ, ಒಂದು ಸಾಂಗ್ ಪ್ಲೇ ಮಾಡ್ಬೇಕಾದ್ರೆ, really felt, okay, my life is changing and I made the right decision. And that was one of the happiest moments, I think the happiest moments I felt, knowing that my life is going to change. And yeah, I think ಎಲ್ಲ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಇನ್ವಾಲ್ವ್ ಆಗಿದ್ರು. ಯಾರ್ಯಾರು ಬೇಕು ಬರಬೇಕು ಅಂದ್ಕೊಂಡಿದ್ವಿ, ಎಲ್ಲ ಕ್ಲೋಸ್ ಪೀಪಲ್ ಬಂದಿದ್ರು. ನಾವು ಯೂಶಲಿ ಈ ಥರ ಜಾಸ್ತಿ ಜನನ ಕರ್ದು, ಎಲ್ಲರನ್ನೂ ಕರ್ದು, we wanted to keep it very personalised and wanted to have people who wish very well for us around us. ಅದನ್ನ ಕ್ಲೀನಾಗಿ ಪ್ಲಾನ್ ಮಾಡಿ, ಕ್ಯೂರೇಟ್ ಆಗಿ ಮಾಡಿ. I think she also helped a lot. ಎಲ್ಲ ಡಿಸೈನ್, ಕಾಸ್ಟ್ಯೂಮ್ಸು ಏನೇನು ಹಾಕೋಬೇಕು ಎಲ್ಲ ಇವರೇ ಡಿಸೈನ್ ಮಾಡಿದ್ದು. And that's why I think everything just went perfectly.
ನಿಮ್ಗೆ ಹೇಗ ಅನಿಸ್ತು?
ಇಲ್ಲ, ಅದೇ ಸಿ ಯೂಶಲಿ ಏನಾಗುತ್ತೆ ಅಂತಂದ್ರೆ, ಮುಂಚಿನ ಕಾಲದಲ್ಲಿ ಅಂದ್ರೆ ಹಳೆ ಕಾಲದಲ್ಲಿ ನಮ್ಮಮ್ಮ ಎಲ್ಲ ಹೇಳೋರು ಅಂದ್ರೆ ಅವ್ರ ಅಜ್ಜಿ ಕಾಲದಲ್ಲೆಲ್ಲ ಈ ದೊಡ್ಡ ದೊಡ್ಡ ಮನೆಗಳಿರೋದಲ್ಲ, ಸೊ ಮನೇಲೇ ಮದುವೆ ಮಾಡ್ತಿದ್ದಂತೆ. I guess ಆಮೇಲೆ ಈ ಬೆಂಗಳೂರು ಥರ ಮೆಟ್ರೋ ಸಿಟೀಸ್ ಬೆಳೀತಾ ಬೆಳೀತಾ ಈ ಚೌಲ್ಟ್ರಿಗಳು ಅದು ಇದು ಎಲ್ಲ ಬೆಳೀತು. ಆಮೇಲೆ ಜನಕ್ಕೆ ಅದು ಕೂಡ ಕ್ಲಸ್ಟ್ರೋಫೋಬಿಕ್ ಅಂತ ಅನ್ಸಿ ಎಲ್ಲರೂ ಈ ಡೆಸ್ಟಿನೇಷನ್ ವೆಡ್ಡಿಂಗ್ ಎಲ್ಲ ಮಾಡ್ಕೊಳಕ್ ಶುರು ಮಾಡಿದ್ರು. Because C, ಮನುಷ್ಯಂಗೆ ಏನು ಗೊತ್ತಾ, ಯಾವತ್ತೂ ಕೂಡ ಈ ಕಾನ್ಕ್ರೀಟ್ ಜಂಗಲಲ್ಲೇ ಇದ್ದು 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 ಸಾಕಾಗೋಗುತ್ತೆ. ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ, ನೇಮ್ ಫೇಮ್ಗೋಸ್ಕರ ಇರ್ಬೋದೇ ಹೊರತು ಈ ಪರ್ಸನಲ್ ಮೂಮೆಂಟ್ಸ್ ಅಂತ ಕಳೆಯುವಾಗ ಪ್ರಕೃತಿ ಜೊತೆ ಇರಬೇಕು ಅಂತಾನೆ ಎಲ್ಲರೂ ಇಷ್ಟಪಡ್ತಾರೆ. ಸೊ ಇವ್ರದ್ದು ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಫಾರ್ಮ್ ಹೌಸ್ ಇದೆ ಈ ನೆಲಮಂಗ್ಲ ಹತ್ರ. ಆ್ಯಂಡ್ ಅಲ್ಲಿ ಅದನ್ನ ಒಂದು ಬ್ಯೂಟಿಫುಲ್ ಇವೆಂಟ್ ಸ್ಪೇಸ್ ಆಗಿ ಮಾಡಬೇಕು ಅನ್ನೋದು ಇವರ ಆ್ಯಂಡ್ ಇವ್ರ ತಂದೆ ತಾಯಿಯ ಕನಸು. ಸೊ ಹಾಗಾಗಿ ಅಲ್ಲಿ ಏನು ಅಂತಂದರೆ, ಮೊದಲನೇದಾಗಿ ನಮ್ಮ ಮಗನ ಮದುವೆನೇ ಯಾಕೆ ಮಾಡಬಾರ್ದು ಅಂತ ಹೇಳಿ ಡಿಸೈಡ್ ಮಾಡಿದ್ರು. ಆ್ಯಂಡ್ ಆ ಪ್ಲೇಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ, ಈ ನಾವು ಫಸ್ಟು ಡೆಸ್ಟಿನೇಷನ್ ವೆಡ್ಡಿಂಗ್ ಬಗ್ಗೆ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟಿದ್ವಿ. ಆಮೇಲೆ ಆ ಪ್ಲೇಸನ್ನ ನೋಡಿದ್ಮೇಲೆ I guess ಇದಕ್ಕಿಂತ ಬ್ಯೂಟಿಫುಲ್ ಆಗಿರುವಂಥದ್ದು ನಮ್ಮದೇ ಓನ್ ಭೂಮಿನಲ್ಲಿ ಮಾಡ್ಕೊಳ್ಳೋವಾಗ ಇರುವಂಥ ಸಂತೃಪ್ತಿ ಯಾವುದ್ರಲ್ಲಿರುತ್ತೆ ಅಂತ ಹೇಳಿ ಎಲ್ಲ ಡಿಸೈಡ್ ಮಾಡಿ ಅಲ್ಲೇ ಮದುವೆ ಮಾಡ್ಕೊಂಡ್ವಿ. ಸೊ ಪೂರ್ತಿ ಆ ಲಶ್ ಗ್ರೀನರಿ ಮಧ್ಯೆ ಈ ವೈಟ್ ಫ್ಲವರ್ಸ್ನ ಯೂಸ್ ಮಾಡಿಕೊಂಡು ಒಂದು ಬ್ಯೂಟಿಫುಲ್ ಆಗಿರುವಂಥ ಸ್ಟೇಜನ್ನ ಡೆಕೋರೇಟ್ ಮಾಡಿ ತುಂಬ ಇಂಟ್ರಿಕೇಟ್ ಆಗಿರುವಂಥ ಫ್ಯಾಮಿಲಿ ಸರ್ಕಲ್ನ ಅದಕ್ಕೆ ಕರೆದ್ವಿ. ಆಮೇಲೆ ಬೇರೆ ಎಲ್ಲ ಕಲೀಗ್ಸ್ ಆಗಿರ್ಬೋದು, ಒಂದಷ್ಟು ಜನ elite group of the society ಆಗಿರ್ಬೋದು, ಅವ್ರನ್ನೆಲ್ಲ ಆಮೇಲೆ ರಿಸೆಪ್ಷನ್ಗೆ ಕರೆದ್ವಿ. ಮತ್ತು ಅಗೇನ್ ಕಾಕ್ಟೇಲ್ನ ಕೂಡ ಅಲ್ಲೇ ಮಾಡಿದ್ವಿ. It was only friends and colleagues ಆ ಥರ. ಸೊ ಮದುವೆ it was very surreal. ಒಂದು ನಮ್ಮದೇ ಓನ್, ಇವ್ರದ್ದೇ ಓನ್ ಜಾಗ ಅನ್ನೋಂಥ ಭಾವನೆ ಇವ್ರಿಗೆ. ಎಲ್ಲ ಏನು ನಮಗೆ ಒಳ್ಳೇದು ವಿಶ್ ಮಾಡ್ತಾರೆ ಅಂಥ ಜನ ನಮ್ಮ ಜೊತೆ ಇದ್ದಾರೆ ಅನ್ನುವಂಥದ್ದು. ಆ್ಯಂಡ್ ಆ ಆ್ಯಂಬಿಯನ್ಸೇ ಅಷ್ಟು ಕಣ್ ತುಂಬ ಬರೋ ಥರ ಇತ್ತು. ಸೊ ಆ್ಯಕ್ಚುಲಾಗಿ ಹೇಳಬೇಕು ಅಂತ ಅಂದರೆ, ಸೊ ಹಾಗಾಗಿ one of the most beautiful experiences.
Yeah,
ಹೆಣ್ಮಕ್ಳಿಗೆ ಮದುವೆ ಅಂತಂದ್ರೆ ತುಂಬ ವಿಶೇಷ, ಈ ರೀತಿ ರೆಡಿ ಆಗಬೇಕು, ಆ ರೀತಿ ರೆಡಿ ಆಗಬೇಕು, ತುಂಬ ಇರುತ್ತೆ. ಸೊ ಅದ್ರ ಬಗ್ಗೆ ಹೇಳ್ಬೋದಾ?
ಆ್ಯಕ್ಚುಲಿ ನಮ್ಮಿಬ್ರಿಗೂ lucky colour and favourite colours ಕೂಡ ಸೇಮು. ಸೊ ಇವ್ರ ಲಕ್ಕಿ ಕಲರ್ ಬಂದು ಗ್ರೀನು, ಗೋಲ್ಡು ಮತ್ತು ವೈಟ್ ಅಂತೆ. ಸೊ ನಂದು ವೈಟು, ಗ್ರೀನ್ ಆ್ಯಂಡ್ ಗೋಲ್ಡ್ ನನ್ನ ಲಕ್ಕಿ ಕಲರ್ಸು. ಆ್ಯಂಡ್ ನನ್ನ ಫೇವ್ರೆಟ್ ಕಲರ್ ಬಂದು ಗ್ರೀನ್. ನನಗೆ ಎಲ್ಲನೂ ಯಾವುದು ಒಂದು ಪೆನ್ನಿಂದ ಹಿಡಿದು ಒಂದು ಬಾಟಲಿಂದ ಹಿಡಿದು ಎಲ್ಲನೂ ಇವ್ರು ಗ್ರೀನ್ ಕಲರ್ ಇದ್ದಿದ್ರು ಇವ್ರನ್ನೂ ಮದುವೆ ಆಗ್ತಾ ಇದ್ದೆ ನಾನು.
ಹೌದು.
ನನಗೆ ಗ್ರೀನ್ ಅಂದರೆ ಅಷ್ಟಿಷ್ಟ. ಆ್ಯಂಡ್ ಇವ್ರಿಗೆ ಅದೇ ಥರ ವೈಟು ಎಲ್ಲ, ಈ ಚಪ್ಪಲಿ, ಶರ್ಟು, ಪ್ಯಾಂಟು ಎಲ್ಲನೂ ವೈಟಲ್ಲಿದ್ರು ಇವ್ರಿಗೆ. So white is his favourite colour. So ಹಾಗಾಗಿ ಥೀಮ್ನ ಬಂದು ವೈಟ್, ಗ್ರೀನ್ ಆ್ಯಂಡ್ ಗೋಲ್ಡಲ್ಲಿ ಇರಬೇಕು ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿನೇ ಸೊ ಅದೇ ಕಾನ್ಸೆಪ್ಟಲ್ಲಿ ನಾವು ಎಲ್ಲನೂ ಕೂಡ ಡಿಸೈನ್ ಮಾಡಿದ್ದು. ಆ್ಯಂಡ್ ಜುವೆಲ್ರಿನೂ ಅಷ್ಟೇ. ಸೊ ಜುವೆಲ್ರಿ ಬಂದು ನಾನು ಇವಾಗ ಯೂಶ್ವಲಿ ನಾವು ಬ್ರೈಡ್ಸ್ ಏನು ಮಾಡ್ತೀವಿ, ನಮ್ಮ ಬ್ರೈಡಲ್ ಔಟ್ಫಿಟ್ಟಿಗೆ ತಕ್ಕಂಗೆ ಒಂದಷ್ಟು ಜುವೆಲ್ರಿನ ಆಬ್ವಿಯಸ್ಲಿ ಅದನ್ನು ತೊಗೊಂಡು ಅದಕ್ಕೆ ತಕ್ಕಂಥ ಈ ಒಂದೆಲ್ಲ ಆರ್ಟಿಫಿಷಿಯಲ್ ಜುವೆಲ್ರಿನೆಲ್ಲ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋತೀವಿ. ಬಟ್ my ಅತ್ತೆ was very particular, no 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 no, artificial ಎಲ್ಲ ಹಾಕೋಬೇಡಮ್ಮ, ನಾನು ನನ್ನ ಹತ್ರ ಇರುವಂಥ ಗೋಲ್ಡ್ ಜುವೆಲ್ರಿನೇ ಕೊಡ್ತೀನಿ, ನೀನು ಅದನ್ನೇ ಎಲ್ಲನೂ ಕೂಡ ಹಾಕೋಬೇಕು ಅಂತ ಹೇಳಿ ಅದನ್ನೂ ಎಲ್ಲ ಹೆಂಗೋ ಮಾಡಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಬಿಟ್ಟು the complete outfit was really nice. ಹೆಂಗೆ ಅನಿಸ್ತು ನಂದು ಔಟ್ಫಿಟ್ಟು ನಿಮಗೆ?
Beautiful. I think I always wanted my bride to look like a Saraswati goddess, and I think that's what it came out. Her being in white and green and with the setup ಅಲ್ಲಿ ಹೇಗಿತ್ತು ಅಂದರೆ, I think it all came together very well. And when choosing also, ನಮ್ದಿಬ್ರದ್ದು ಲಕ್ಕಿಗೆ ಏನು ಅಂದರೆ, when we are choosing an outfit, it all happens within
yeah, so ಇದು ಒಂದು ಇನ್ಸಿಡೆಂಟ್ ಮಾತ್ರ ಹೇಳಲೇಬೇಕು. ಸೊ ಆ್ಯಕ್ಚುಲಿ ನಾನು ನನ್ನ ರಿಸೆಪ್ಷನ್ ಔಟ್ಫಿಟ್ಟನ್ನ ಸೆಲೆಕ್ಟ್ ಮಾಡಿರೋದು ರಿಸೆಪ್ಷನ್ ದಿವಸದ್ದು ಜಸ್ಟ್ ಒಂದು 2 ಅವರ್ ಮುಂಚೆ ಅಷ್ಟೇ. Because ಯಾಕಂತಂದರೆ ನನಗೆ ಡಿಸೈನರ್ ಪಾಪ ತುಂಬ ಚೆನ್ನಾಗಿರೋ ಒಂದು ಗೌನನ್ನು ರೆಡಿ ಮಾಡಿದ್ರು. 2 ಸತಿ ಟ್ರಯಲ್ ಮಾಡಿದ್ವಿ, ಆದರೂ ಕೂಡ ಅದು ಫಿಟ್ಟಿಂಗ್ ಸರಿ ಹೋಗ್ತಾನೆ ಇರಲಿಲ್ಲ. ಕೊನೆಗೂ ಸರಿ ಹೋಗಲಿಲ್ಲ. ನನಗೆ ರಿಪಿಟೇಟಿವ್ ಟ್ರಯಲ್ಸ್ ತಗೊಳ್ಳೋದಕ್ಕೆ ನನ್ನ ಟೈಮ್ ಇಲ್ಲ, because ನಾನು ಕಂಟಿನ್ಯೂಸ್ ಆಗಿ ಶೂಟ್ ಮಾಡ್ತಾ ಇದ್ದೆ. ಸೊ ಕೊನೆಗೆ ಇದು ಆಗ್ತಿಲ್ವಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟು ಅವಾಗ ಏನು ಮೈಸೂರು ಸ್ಯಾರಿ ಉದ್ಯೋಗಕ್ಕೆ ಹೋಗಿ, ಅದು ಏನೋ ಗೊತ್ತಿಲ್ಲ, ನಮ್ಮ ಕಲ್ಪನೆಯಲ್ಲಿ ಇಂಥ ಒಂದು ಸ್ಯಾರಿ ಬೇಕು ಅಂತಿತ್ತು. ಸ್ಯಾರಿ ಅಲ್ಲೇ ತೊಗೊಂಡು ಬ್ಲೌಸು ಸ್ಟಿಚ್ ಮಾಡಿಸ್ಕೊಂಡಿಲ್ಲ, ರೆಡಿಮೇಡ್ ಬ್ಲೌಸ್ ತೊಗೊಂಡು ಅಲ್ಲೇ ಕಮರ್ಷಿಯಲ್ ಸ್ಟ್ರೀಟಲ್ಲಿರುವಂಥ ಅಂಗಡಿಗಳಲ್ಲಿ ಅದಕ್ಕೆ ಜುವೆಲ್ರಿ ಮತ್ತು ಬಳೆ ಎಲ್ಲ ಮ್ಯಾಚಿಂಗ್ ಮಾಡಿಕೊಂಡು ರಿಸೆಪ್ಷನ್ಗೆ ಬಂದಿದ್ದು.
reception ಹೋಗಿದ್ದು. ಕರೆಕ್ಟ್.
ಇನ್ಫ್ಯಾಕ್ಟ್ ಕಾಕ್ಟೇಲ್ ದಿವಸನೂ ಹಾಗೆ ಆಯಿತು. ಅಟ್ಲೀಸ್ಟ್ ಅದಕ್ಕೆ ಸ್ವಲ್ಪ ಟೈಮ್ ಇತ್ತು, ಬಟ್ ಅದು ಕೂಡ ಔಟ್ಫಿಟ್ ತುಂಬ ಚೆನ್ನಾಗಿತ್ತು. ಬಟ್ ಏನು ಅಂತಂದರೆ ಇವ್ರ ಔಟ್ಫಿಟ್ ಜೊತೆಗೆ ಆ ಔಟ್ಫಿಟ್ ಮ್ಯಾಚ್ ಆಗ್ತಾ ಇರಲಿಲ್ಲ. ಫಸ್ಟ್ ನಾನು ಔಟ್ಫಿಟ್ ರೆಡಿ ಮಾಡಿಸ್ಕೊಂಬಿಟ್ಟಿದ್ದೆ. ಆಗ ಮತ್ತೆ ಒರಾಯನ್ ಮಾಲ್ಗೆ ಹೋಗಿ ಝಾರನಲ್ಲೆಲ್ಲ ಶಾಪ್ ಮಾಡಿಕೊಂಡು, ಸೊ ಬೇರೆಯವ್ರದ್ದೆಲ್ಲ ಇವ್ರ ಫ್ರೆಂಡ್ಸ್ಗಿನ್ಸೆಲ್ಲ ಆಲ್ರೆಡಿ ಶಾಪ್ ಮಾಡಿಬಿಟ್ಟಿದ್ರು. ನಾನು ನನ್ನ ರಿಸೆಪ್ಷನ್ಗೂ ಅಷ್ಟೇ, ಕಾಕ್ಟೇಲ್ಗೂ ಅಷ್ಟೇ 2 ಅವರ್ ಮುಂಚೆ ಫುಲ್ ಶಾಪಿಂಗ್ ಮಾಡಿರೋದು.
ಓಕೆ, ಇವತ್ತು ಅಂದ್ರೆ ಮದುವೆ ದಿನಗಳನ್ನ ನೆನಪಿಸ್ಕೊಂಡಾಗ ಏನ್ ಅನ್ಸುತ್ತೆ?
ಇಟ್ಸ್ ನಮ್ದು ಅದೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಇದೆ, ಇಬ್ರು ರಾತ್ರಿ ಕೆಲಸ ಮುಗಿಸ್ಕೊಂಡ್ ಬಂದಾದ್ಮೇಲೆ ಎವ್ರಿ ಡೇ ಅದೊಂದು ರಿಚುವಲ್, ಇಬ್ರು ನೋಡ್ಬಿಟ್ಟು ಎಷ್ಟು ಖುಷಿ ಪಡ್ತಾ ಇರ್ತೀವಿ, ವಾ ಎಷ್ಟು ಚೆನ್ನಾಗಿದೆ ಅಂತ.
ಹಾ,
ಸೊ ಇವತ್ತು ಕೂಡ if you go back, ಇಷ್ಟೊಂದು ದಿನ ಆಗಿದೆ ಅಂತ ಗೊತ್ತಾಗ್ತಿಲ್ಲ. Time flies very fast, but it feels very very beautiful, it's feels good. ಮದುವೆ ಆ ಎಕ್ಸ್ಪೀರಿಯನ್ಸ್ ವೆಡ್ಡಿಂಗ್ಗಿಂತ the marriage, the entire marriage, ಇವಾಗ ನಮ್ದೇನು ಲೈಫ್ ಇದೆ, I think that's more adventurous. We are really looking forward to every day how we live together. And ಯಾವಾಗಲೇ ಯೋಚಿಸಿದ್ರು it was a beautiful experience ಅನ್ಸುತ್ತೆ. But I feel it can live for longer. But ಎಲ್ಲ ಬೇಗ ಬೇಗ ಆಗೋಯ್ತು ಎಷ್ಟು ಪ್ರಿಪ್ರೇಷನ್ ಆಗಿ. But we hope to celebrate every year with the same josh. So that is the idea.
Yeah, definitely.
ಈಗ
ಪ್ರತಿ ದಿನಾನೂ ಅಷ್ಟೇ. ಅದ್ ಆ ಒಂದು ಸಿ ಪ್ರತಿದಿನ ಕೂಡ ಯಾರು ಅಂತಂದ್ರೆ ಎಕ್ಸೈಟೆಡ್ ಆಗಿ ಏನೂ ಮಾಡೋಕ್ಕಾಗಲ್ಲ. ಬಟ್ ಒಂದು ಸಾರ್ಥಕತೆ ಅಂತ ಇರುತ್ತಲ್ವಾ, ನಾವು ಪ್ರತಿದಿನ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಆ್ಯಂಡ್ ಪ್ರತಿದಿನ ಎದ್ದಾಗ ಒಂದು ಕಂಟೆಂಟ್ಮೆಂಟ್ ಇರುತ್ತಲ್ಲ, ಇಂಥ ವ್ಯಕ್ತಿ ಅಬ್ಬಾ ನನ್ನ ಲೈಫಲ್ಲಿದ್ದಾರೆ, ಇಷ್ಟಕ್ಕಿಂತ ಜಾಸ್ತಿ ನಾನು ಈ ಪ್ರಪಂಚನ ಏನು ಕೇಳಲಿ ಅನ್ನೋಂಥ ಭಾವನೆ ಇದೆಯಲ್ಲ, ಅಷ್ಟು ಸಾಕು. I think ಒಂದು ಮದುವೆಯಿಂದ ಒಂದು ವ್ಯಕ್ತಿಗೆ ಇರೆಸ್ಪೆಕ್ಟಿವ್ ಆಫ್ the gender, ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಈ ಸಾರ್ಥಕತೆ ಸಿಕ್ಕಿದ್ರೆ ಅಬ್ಬಾ ನಾನು ಈ ವ್ಯಕ್ತಿ ಜೊತೆ ಇದ್ದೀನಿ, ಪ್ರತಿದಿನ ನಾನು ಇವ್ರ ಜೊತೆ ಮಲ್ಕೊಂಡು ಬೆಳಗ್ಗೆ ಇವ್ರ ಜೊತೆ ಹೇಳ್ಬೋದು ಅನ್ನೋಂಥ ಒಂದು ಸಾರ್ಥಕತೆ ಸಿಕ್ಕಿದ್ರೆ I guess ಅದೇ ಮದುವೆ ಅಂತ ನನಗನ್ಸುತ್ತೆ.
ಓಕೆ, ನೆಕ್ಸ್ಟ್ ಅಂದ್ರೆ ಮದುವೆ ಆಗ್ಬೇಕು ಅಂತ ಅನ್ಕೊಂಡವ್ರಿಗೆ ಅಥವಾ ಭಯ ಪಡೋರಿಗೆ ಏನ್ ಹೇಳ್ತೀರಾ?
ಭಯ ಪಟ್ರೆ ಏನೂ ಆಗಲ್ಲ, ನನ್ನ ಜೀವನದಲ್ಲಿ ಏನೂ ಆಗಲ್ಲ. ನೋಡಿ, ಒಂದು ಏನು ಗೊತ್ತಾ, ಮದುವೆ ಅಂತ ಬಂದಾಗ, ಲವ್ ಅಂತ ಬಂದಾಗ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮನ್ನ ನಾವು ಪ್ರೀತಿ ಮಾಡಬೇಕು. ನಾವು ಯಾವಾಗ ನಮ್ಮನ್ನ ನಾವು ಇಷ್ಟಪಡ್ತೀವೋ, ಸೆಲ್ಫ್ಲೆಸ್ ಆಗಿ ನಮ್ಮನ್ನ ನಾವು ಯಾವಾಗ ಚೆನ್ನಾಗಿ ನೋಡ್ಕೋತೀವೋ, ನಮಗೂ ಅದೇ ಥರದವ್ರು ಸಿಗ್ತಾರೆ. Because ನಾವು ಅಂಥವ್ರನ್ನೇ ಆಗ ಅಟ್ರಾಕ್ಟ್ ಮಾಡ್ತೀವಿ. ನಮ್ಮನ್ನ ನಾವು ಏನೂ ಇದು ಮಾಡಲ್ಲ, ನಮ್ಮಲ್ಲೇ ಎಷ್ಟೋ ನೆಗೆಟಿವಿಟಿ ಇರುತ್ತೆ, ಇನ್ನೊಬ್ರಿಗೇನೋ ಕೆಟ್ಟದ್ದು ಬಯಸ್ತಾ ಇರ್ತೀವಿ, ನಮ್ಮನ್ನ ನಾವು ಚೆನ್ನಾಗಿ ನೋಡ್ಕೋತಾ ಇರಲ್ಲ, ಒಂದು ವರ್ಕೌಟ್ ಮಾಡ್ತಿರಲ್ಲ, ತಿನ್ನೋದ್ರಲ್ಲಿ ಒಂದು ಒಳ್ಳೆ ಈಟಿಂಗ್ ಹ್ಯಾಬಿಟ್ಸ್ ಇಟ್ಕೊಂಡಿರಲ್ಲ. ನಮ್ಮನ್ನ ನಾವು ಪ್ರೀತಿಸ್ಕೋದೆ ಹೋದ್ರೆ ಪ್ರಪಂಚ ನಮ್ಮನ್ನ ಪ್ರೀತಿಸೋರು ನಮ್ಗೆ ಎಲ್ಲಿಂದ ಕೊಡುತ್ತೆ ಹೇಳಿ? ಸೊ ಈ ಪ್ರೀತಿ, ಪ್ರೇಮ, ಮದುವೆ ಇದೆಲ್ಲದಕ್ಕಿಂತ ಮುಂಚಿತವಾಗಿ ನಿಮ್ಮನ್ನ ನೀವು ಎಷ್ಟು ಪ್ರೀತಿಸ್ಕೋತೀರಾ ಅನ್ನೋದನ್ನ ಯೋಚನೆ ಮಾಡಬೇಕು. ಇದನ್ನ ಮಾಡಕ್ ಶುರು ಮಾಡಿದ ದಿನ ಡೆಫಿನೆಟ್ಲಿ ನಿಮ್ಮನ್ನ ಎರಡರಷ್ಟು ಪ್ರೀತಿಸೋರ್ನ ನೀವು ಅಟ್ರಾಕ್ಟ್ ಮಾಡ್ತೀರಾ. ಸೊ ಹಾಗಾಗಿ ಭಯ ಬಿಡಿ ಆ್ಯಂಡ್ ನಿಮ್ಮಲ್ಲಿ ನೀವು ವರ್ಕ್ ಮಾಡಕ್ ಶುರು ಮಾಡಿ. ನಿಮ್ಮ ಥರದ್ದೇ ನಿಮಗಿಂತ ಚೆನ್ನಾಗಿರುವಂಥ ಒಂದು ಜೀವ ನಿಮ್ಮ ಜೀವನದಲ್ಲೂ ಬರುತ್ತೆ.
ಹಾಂ
ಇವ್ರದ್ದು ಬೇರೆ ಫೀಲ್ಡು, ಮಾನಸ ಅವ್ರದ್ದು ಬೇರೆ ಫೀಲ್ಡು, ಅದು ಹೇಗೆ ಅನ್ಸುತ್ತೆ ಅಡ್ಜಸ್ಟ್ ಆಗೋದು?
ಹಾಂ
ಕೆಲವ್ರು ಹೇಳ್ತಾರೆ, ಈಗಿನ ಕಾಲದಲ್ಲಿ ಮದುವೆ ಅರೇಂಜ್ ಮ್ಯಾರೇಜ್ ಅಂತ ಬಂದಾಗ ಕೆಲವೊಂದಿದೆ, ನಾನು CA ಮಾಡಿದ್ದೀನಿ ಅಂದ್ರೆ CA ಮಾಡಿರೋ ಹುಡುಗಿನೇ ಬೇಕು, ಇಂಜಿನಿಯರಿಂಗ್ ಅಂತಂದ್ರೆ ಇಂಜಿನಿಯರಿಂಗ್ ಬೇಕು ಅಂತ ಹೇಳ್ತಾರೆ.
ಹೌದು ಹೌದು. ಸೊ ಅದೇ ಏನಂತಾರೆ, Different flavours of life ಅಂತಾರಲ್ಲ, so it's very nice to know ಅವ್ರ ಫೀಲ್ಡಲ್ಲಿ ಏನು ನಡೆಯುತ್ತೆ ಆ್ಯಂಡ್ ಅವ್ರು ಹೇಗೆ ಕೆಲಸ ಮಾಡ್ತಾರೆ. I am very inspired by her. I am also from the sports background. ನಾವು ನಮ್ಮದು ಸ್ಪೋರ್ಟ್ಸ್ ಕಂಪ್ನಿ ಇರೋದ್ರಿಂದ it's mostly relatable with respect to the work ethics ಎಲ್ಲ ಏನು ಮಾಡ್ತಾರೆ. But she's from a totally different field, how it works, the structure, it's very exciting. ನಮಗೂ ನನ್ಗೆ ಯಾವತ್ತೂ ಆ ಥರ ಇರಲಿಲ್ಲ ತಲೆಯಲ್ಲಿ ನಮ್ಮ ಫೀಲ್ಡ್ ಅವ್ರನ್ನೇ ಆಗಬೇಕು ಅಂತ. Yes, the attraction will be more if they're from the same field because thought same ಇರುತ್ತೆ. ಬಟ್ ಅದು I think over a period of time stagnant ಆಗುತ್ತೆ. So in this I at least I know we have different things when we come back home ರಾತ್ರಿ ಹೊತ್ತು. We have different things to share, we have different things to talk about, different experiences, and that gives a different flavour to life. And that's very exciting to be with her. And being in her field, I think it's a lot of drama is involved, a lot of stories are involved, and it's very nice. It's fun. It's been a fun journey.